ಇವರೇ ನಮ್ಮ ಗೈಡು. ಬ್ರೋ, ನಿಮ್ಮ ಹೆಸರು?
ಸಂದೀಪ್.
ಸಂದೀಪ್ ಸಂದೀಪ್ ಅಂತ. ಸೊ ಇವ್ರ ಗೈಡು. ಈಗ ಅವ್ರು ಹೆಂಗ್ ಕರ್ಕೊಂಡು ಹೋಯ್ತಾರೆ, ನಾವು ಅವ್ರ ಹಿಂದೆ ಹಿಂದೆ ನೀನು ಹೋದಾಗ ಮುಂದೆ ನಾ ಬರುವೆ. ಬನ್ನಿ ಬನ್ನಿ ಹೋಗೋಣ.
ಹಾಂ, ಸರಿ ಸರಿ, ಬನ್ನಿ ಬನ್ನಿ.
ಸೊ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಆಗುತ್ತಂತೆ ಹೋಗೋಕ್ಕೆ. ಸೊ ಇಲ್ಲಿಂದ ಟ್ರೆಕ್ಕಿಂಗ್ ಇವಾಗ ವಾಕ್ ಮಾಡ್ಕೊಂಡೇ ಹೋಗ್ಬೇಕು. ಸೊ ನಮ್ಮ ಬಾಯ್ಸ್ ಎಲ್ಲರೂ ಇವಾಗ ಬರ್ತಾವ್ರೆ, ಬಾಯ್ಸು ಗರ್ಲ್ಸ್ ಎಲ್ಲ ಬರ್ತಾವ್ರೆ. ಸೊ ಇವಾಗ ನಾಲ್ಕು ಕಿಲೋಮೀಟ್ರು ನಡ್ಕೊಂಡೇ ಹೋಗ್ಬೇಕು. ಸೊ ಅಲ್ಲಿ ಉಂಬಳ ಬೇರೆ ಐತಂತೆ ಗೈಸ್, ಡೆಟಾಲ್ ಹಾಕೊಂಡು ಹೋಗ್ಬೇಕು ಕಾಲಿಗೆಲ್ಲ, ಕಾಲಿಗೆ ಎಲ್ಲ ಡೆಟಾಲ್ ಹಾಕೊಂಡು ಹೋಗ್ಬೇಕು ಗೈಸ್. ಈ ಬೆಟ್ಟ ಹತ್ತಕ್ಕೆ ಈ ನೈನ್ ನಮಗೆ ಸೆಕ್ಯೂರಿಟಿ ಸೆಕ್ಯೂರಿಟಿ ಗಾರ್ಡ್ ಇವಾಗ ಬರ್ತೈತೆ ನಮ್ಮ ಜೊತೆ. ಗೈಸ್, ಮಳೆ ಮೊಕ್ಲಾರ ಹೊಡಿತೈತೆ. ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಗೈಸ್. ಮತ್ತೆ ಯಾಕೆ ತಡ ಮಾಡ್ತೀರಾ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಗೈಸ್, ಬಸ್ ಹೊಂಟಾಗೈತೆ ಅಂದ್ಬಿಟ್ಟು ಎಲ್ಲ ಓಡ್ತಾವ್ರೆ ನೋಡ್ರಿ. ಬಸ್ಸಲ್ಲಿ ನಿಲ್ಸಿದ್ರು, ಹೊಂಟೋಗವ್ರೆ. ಇವನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾವನೆ. ಡ್ಯಾನ್ಸ್ ಯಾವ ರೀತಿ ಮಾಡೋದಂತ ಪ್ರಾಕ್ಟೀಸ್ ಮಾಡ್ತಾವ್ ನೋಡ್ರಿ. ರೆಡಿನಾ? ರೆಡಿ ಅಂದ್ರಲ್ಲ? ಏನ್ ಸಾಂಗೆ ಸೆಲೆಕ್ಟ್ ಮಾಡಿಬಲ್ಲ ಅಲ್ಲಿ? ಏಯ್ ಮಾಡ್ರಲ್ಲ, ಡೀಸೆಲ್ ಹೊಡೆದ್ ಬಂದದ್ದು. ಗೈಸ್, ಅಂತೂ ಇಂತೂ ನಮ್ಮ ಹುಡುಗರೆಲ್ಲ ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ಬ್ಯಾಕ್ ಮಾಡ್ಕೊಂಡು ಊರ್ ಬಿಟ್ಟಾಯ್ತು. ಸೊ ಇವಾಗ ನಾವು ರೂಮ್ ಸ್ಟೇ ಮಾಡ್ಬೇಕು. ಸೊ ರೂಮ್ ಒಳಗ್ ಹೋಗೋಣ ಬನ್ನಿ. ಸೊ ನಮ್ಮ ದಡೀಶ್ ಅವರು ಆರ್ ಎನ್ ಆರ್ ರಾಂಪುರ, ರಾಂಪುರದವ್ರು ಕಿರಣ್ ಅಂತ. ಸೊ ಫುಲ್ಲು ವೆದರ್ ನೋಡಿ ಯಾವ ರೀತಿ ಐತೆ, ಫುಲ್ಲು ಮೋಡಗುರು. ಹ್ಮ್ ಡೈ ಡೈ ಹೊಡಿತ್ಯಾ? ಸ್ವಿಮ್ಮಿಂಗ್ ಪೂಲ್ ಐತೆ. ಏ ಸ್ವಿಮ್ಮಿಂಗ್ ಪೂಲ್ ಅದು, ಅದನ್ನೇ ಸ್ವಿಮ್ಮಿಂಗ್ ಪೂಲ್. ನಡೀರಲ್ಲಿ, ಒಳಗ್ ನಡೀರ, ಒಳಗ್ ನಡೀರೋ. ಹ್ಮ್ ಆಯ್ತಣ್ಣ, ಕೊಡ್ತೀನಿ. ಈತನೇ ಕೆಳಗ್ ಬೀಳು ಸಾಕು, ಅದೇ ಸ್ವಿಮ್ಮಿಂಗ್ ಪೂಲ್ ನಿನಗೆ. ಬಾ. Guys, final entry Kote K N resort. Full ಹಿಮ. ಸೊ ಈಗ ರೂಮ್ ಒಳಗೆ ಹೋಗೋಣ ಬನ್ನಿ. ಫುಲ್ಲು ಮೋಡ ಗುರು, ಫುಲ್ ವೆದರು. ಸೊ ಗೈಸ್, ಇವಾಗ ನಾವು ಹೋಗ್ತಾ ಇದೀವಿ ಒಳಗಡೆ, ನೋಡೋಣ ಒಳಗಡೆ ಯಾವ ರೀತಿ ಇರುತ್ತೆ ಬನ್ನಿ ನೋಡೋಣ. ಏ ಶಾಂತರ ಹೇಳ್ತೀವಿ, ವರ್ಜಿಸ್ಬೇಕಪ್ಪ, ಬೆಡ್ಗಳು ಕಮ್ಮಿ ಅವೆ. ಹುಷಾರು ಹುಷಾರು ಹುಷಾರು, ಕ್ಲೀನಾಗಿ ಮಲ್ಕೊಳ್ರಿ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಜನ ಮಲ್ಕೋಬೋದು ಇಲ್ಲಿ, ಹನ್ನೊಂದು ಜನ ಮಲ್ಕೋಬೋದು. ಶಶಿ ವಾಮಿಟ್ ಬಾಯ್, ವಾಮಿಟ್ ಬಾಯ್ ಶಶಿಕುಮಾರ್ ನಿಂಬೆಹಣ್ಣು ಮಡಿಕೊಂಡವನೆ ಗೈಸ್, ನಿಂಬೆಹಣ್ಣು ಮಡಿಕೊಂಡವನೆ ಗೈಸ್ ಇವನು.
ಹದಿಮೂರು ಜನಕ್ಕೆ ಹದಿಮೂರು ಜನಕ್ಕೂ
ನಾನ್ ವೆಜ್ ತಿಂತಾರೆ, ನಾನ್ ವೆಜ್ ತಿಂದೇ ತಿಂತಾರೆ ನಮ್ಮ ಹುಡುಗರೆಲ್ಲ.
ಏಳು ಜನಕ್ಕೆ ಕೇಳಿ ಏನು ಅಂತ.
ಗೈಸ್, ರೂಮ್ ಒಳಗೆ ಲಗೇಜ್ ಎಲ್ಲ ಇಟ್ಟು ಇವಾಗ ಬಂದು ನಾವು ನಾಷ್ಟ ಮಾಡ್ತಾ ಇದೀವಿ. ಸೊ ನಾಷ್ಟ ಮಾಡ್ಬೇಕಾದ್ರೆ ನಿಮ್ಗೆ ಅನ್ಲಿಮಿಟೆಡ್ ಇರುತ್ತೆ, ಎಷ್ಟಾದ್ರೂ ತಿನ್ಬೋದು. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ನಾವು ತಿಂತಾ ಇದೀವಿ ಗೈಸ್.
ಡ್ರೈ ಗಾಳಿ ಗುಡ್ಡ.
ಟ್ರೆಕ್ಕಿಂಗ್ ಇರೋದು ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಒಂದು ನಾಲ್ಕು ನಾಲ್ಕು ಎಂಟು ಬರುತ್ತೆ, ಹೋಗೋಣ ನಾಲ್ಕು ಬರೋಣ.
ಉಂಬಳ ಉಂಬಳ ಕತ್ತು ನಡಿ ಮಗ, ಕಾಲ್ಗೆ ಉಂಬಳ ಕತ್ತಕ ನಡೀರಿ.
ಇಲ್ಲಿಂದಲೇ ನಾಲ್ಕು. ಹೌದು, ಇಲ್ಲಿಂದಲೇ ಹೊರಡೋದು. ಇಲ್ಲಿಂದ ಅಲ್ಲಿ ಅಲ್ಲಿ ಹೋಗ್ತಾ ಅಲ್ಲಿಂದ ಮುಂದೆ.
ಲೋ ಸೇಮು ಅವ್ನು ಗಡ್ಡ ಬಿಟ್ಟಿರೋದ್ಕೆ ಯಾರ ಬೇರೆ ಹುಡುಗಂತ, ನಾನು ಯಾರ ಅಂಕಲ್ ಮಲ್ಗೋನ, ನನ್ ಬಂದಾಗ ದೇವ್ರಣ ಹಂಗೆ ಅನ್ಕೊಂಡಿದ್ದು, ಅಂಗ್ಲ ಹಂಗ್ ಯಾರ ಅಂಕಲ್ ಮಲ್ಗೋನಲ್ಲ ಅಂಕಲ್ ಅಂತ. ಗೈಸ್ ಇವಾಗ ನಾವು ಗಾಳಿ ಗಂಡಿ ಪ್ಲೇಸ್ಗೆ ಹೋಗ್ತಾ ಇದೀವಿ. ಸೊ ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತಂತೆ ಹೋಗೋಕ್ಕೆ. ಸೊ ಇಲ್ಲಿಂದ ಟ್ರೆಕ್ಕಿಂಗ್ ಇವಾಗ ವಾಕ್ ಮಾಡ್ಕೊಂಡೇ ಹೋಗ್ಬೇಕು. ಸೊ ನಮ್ಮ ಬಾಯ್ಸ್ ಎಲ್ಲರೂ ಇವಾಗ ಬರ್ತಾವ್ರೆ, ಬಾಯ್ಸು ಗರ್ಲ್ಸ್ ಎಲ್ಲ ಬರ್ತಾವ್ರೆ. ಸೊ ಇವಾಗ ನಾಲ್ಕು ಕಿಲೋಮೀಟ್ರು ನಡ್ಕೊಂಡೇ ಹೋಗ್ಬೇಕು. ಸೊ ಅಲ್ಲಿ ಉಂಬಳ ಬೇರೆ ಐತಂತೆ ಗೈಸ್, ಡೆಟಾಲ್ ಹಾಕೊಂಡು ಹೋಗ್ಬೇಕು ಕಾಲಿಗೆಲ್ಲ, ಕಾಲಿಗೆ ಎಲ್ಲ ಡೆಟಾಲ್ ಹಾಕೊಂಡು ಹೋಗ್ಬೇಕು. ಸೊ ಬನ್ನಿ, ಉಂಬಳ ಕಚ್ಚುತ್ತಾ ಕಚ್ಚಲ್ವಾ ನೋಡೋಣ. ಹಾಗೆ ನಾಲ್ಕು ಕಿಲೋಮೀಟ್ರ್ ವಾಕ್ ಮಾಡೋಣ, ಹೇಗಿರುತ್ತೆ ಪ್ಲೇಸು ನೋಡೋಣ. ಸೊ ಬನ್ನಿ ಹೋಗೋಣ. ಇವರೇ ನಮ್ಮ ಗೈಡು, ಬರ್ತಾವ್ ನೋಡಿ. ಹೋದ್ರು ಹೋದ್ರು ಕಣ ಅವರು.
ನೋಡು ಹೆಂಗೆ.
ಗೈಸ್ ಇವರೇ ನಮ್ಮ ಗೈಡು. ಬ್ರೋ ನಿಮ್ಮ ಹೆಸರು?
ಸಂದೀಪ್.
ಸಂದೀಪ್. ಸಂದೀಪ್ ಅಂತ. ಸೊ ಇವ್ರ ಗೈಡು ಈಗ ಅವ್ರು ಹೆಂಗ್ ಕರ್ಕೊಂಡು ಹೋಯ್ತಾರೆ, ನಾವು ಅವ್ರ ಹಿಂದೆ ಹಿಂದೆ ನೀನು ಹೋದಾಗ ಮುಂದೆ ನಾ ಬರುವೆ. ಬನ್ನಿ ಬನ್ನಿ ಹೋಗೋಣ.
ಹಾ ಸರಿ ಸರಿ, ಬನ್ನಿ ಬನ್ನಿ.
ಗೈಸ್ ಡೆಟಾಲ್ ಎಲ್ಲ ಹಾಕೊಂಡಾಯ್ತು ಕಾಲಿಗೆ. ಸೊ ಇವಾಗ ನೋಡಿ ಅವರೆಲ್ಲ ಹಾಕೋತಾರೋ ಡೆಟಾಲ್ನ ಕಾಲಿಗೆ. ಸೊ ನಮ್ಮ ಹುಡುಗರು ಕೂಡ ಹಾಕೋತಾರೆ ಈಗ. ಸೊ ಬನ್ನಿ, ಕಾಡು ಸುತ್ತುವ ಸೇರಾಣಿಗೆ ಕಮ್ಮ. ಸೊ ಬನ್ನಿ ಗೈಸ್ ಹೋಗೋಣ, ಕಾಡು ಸುತ್ಕೊಂಡು ಕಾಡು ಸುತ್ಕೊಂಡೆಲ್ಲ ಹೋಗೋಣ ಬನ್ನಿ.
ಏನ್ ಮಾಡ್ತೀರಾ ಸರ್? ಫೋಟೋ ತಗೊಂಡು ಏನ್ ಮಾಡ್ತೀರಾ ಸರ್?
ಫೋಟೋ ಮಾಡ್ಕೊಂಡು ಶ್ರದ್ಧಾಂಜಲಿ ಬ್ಯಾನರ್ ಹಾಕ್ಸ್ತೀನಿ.
ಗ್ರೂಪಲ್ಲಿ
ಹ್ಞೂ ಸ್ಪೆಂಡ್ರ ನೊಗ ನೊಗ ಮಳೆ ಬತ್ತು ಮಳೆ ಬತ್ತು, ಓಡ್ರಿ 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 ಓಡ್ರಿ. ಹತ್ತು ಹತ್ತು ಐಸು, ಹತ್ತು ಹತ್ತು ಐಸು.
ಜಾರ್ಕೊಂಡ್ಬಿಟ್ಟಿದೆ ಕಣ್ರಪ್ಪ.
ಉಂಡ್ಕೊಂಬಿಟ್ಟಿರ್ ಕಣ್ರೋ ಡೌನು. ಮಳೆ ಬತ್ತು ಮಳೆ ಬತ್ತು ಮಳೆ ಬತ್ತು. ಬೈ ಬೈ ಓಯ್ ಬರ್ರೋ ಬೇಗ.
ನಮ್ಗೆ ಒಳ್ಳೆ ಕತೆ ಕೊಟ್ರಲ್ಲಪ್ಪ, ಎಲ್ಲ ಛತ್ರಿ ಹಿಡ್ಕೊಂಡು ನಾವು.
ಗೈಸ್ ಗೈಸ್ ಬನ್ನಿ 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 ಬನ್ನಿ. ಗೈಸ್ ನಾಲ್ಕು ಕಿಲೋಮೀಟರ್ ಅಂತ ಇನ್ನೂ ಒಂದ್ ಕಿಲೋಮೀಟರ್ ಹೋಗಿಲ್ಲ, ಇಷ್ಟೊಂದು ಮಳೆ ಹೋಯ್ತಾ ಇದೆ ಗೈಸ್. ನಡೀರಿ ನಡೀರಿ, ಹತ್ತೆ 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 ಹತ್ತೆ.
ಬಾಯ್ ಸರ್ ಹೆಂಗಾರು ಬರ್ತಾರ ಅತ್ಲಾಗೆ.
ನೀವು ಒಯ್ತಾ ಇರ್ಬೇಕು ಶಿವ ಅಂತ, ಅವ್ರ ಹಿಂದೆ ಬರ್ತಾ ಇರ್ತಾರೆ ಅಷ್ಟೇ.
ಮತ್ತೆ ಗೈಡ್ ಮಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡೋದು?
ಗಾಯ್ಸ್ ಮಳೆ ಮೊಕ್ಲಾರ ಹೊಡಿತೈತೆ,
ಮಾಡ್ಬೋದು.
ಬೇಗ ಮಾಡ್ಬೇಕು.
ಮಚ್ಚ ಬರ ಬಿಡು, ಇನ್ನೂ ಪ್ರಾಕ್ಟೀಸ್ ಆಗಿಲ್ಲ. ಪ್ರಾಕ್ಟೀಸ್ ಸಾಕು ಮಗ, ಒಂದು ನೀರು ಹೋಗ್ಬಿಟ್ಟು.
ಥು. ಹತ್ತು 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 ಹತ್ತು.
ಬೇಡ ಬೇಡ
ಅಯ್ಯ ಆ ಕಡೆ ಆ ಕಡೆ ಅಲ್ಲ, ಅಲ್ಲೇ ಅಲ್ಲೇ ರೀ ಅಲ್ಲೇ ರೀ, ಬತ್ತಿ ಬತ್ತಿ ಅಲ್ಲೇ ರೀ.
ಬೇಡ ಬಿಡ್ರಿ, ಸುಮ್ಮನೆ ಇಷ್ಟ ಹತ್ಕೊಂಡೋಗಿದಾರಲ್ಲ.
ಏಯ್ ಉಮ್ಳ ಉಮ್ಳ ಉಮ್ಳ, ಏಯ್ ಉಮ್ಳ, ಏಯ್ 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 ಉಮ್ಳ ಉಮ್ಳ ಕಣ ಅದು.
ಇಡಿ ಇಡಿ.
ಡೆಟಾಲ್ ಹಾಕ್ಲಿಲ್ಲ ನೀನು?
ಯಾರತ್ರ ಡೆಟಾಲ್?
ಡೆಟಾಲ್ ಅಖಿಲೇಶನ್ ಹತ್ರ ಐತೆ.
ಇಲ್ಲ ಮಚ್ಚಿ, ಇಲ್ಲಿ ನೋಡಿ, ಇಲ್ಲಿ ಅರ್ಧ ಕಟ್ಟೈತೆ ಗೊತ್ತಿಲ್ಲ ಒಳಗಡೆ
ಕುಮಾರ ಹೇಗಿತ್ತು? ಲೋ ಉರಿತದೆ.
ಉರಿತಾ ಇಲ್ಲ, ಅರ್ಧಗಿರ್ಧ ಕಟ್ಟ ಒಳಗಡೆ ಹೋಗಿದ್ರೆ
ಏ ಏನಾಗಲ್ಲ ಬಿಡು, ಇನ್ನೊಂದು ಕಚ್ಚೀರ ಸರ್ ಆಯ್ತದೆ.
ಪ್ರಾಬ್ಲಮ್ ಆಯ್ತಲ್ಲ, ಅವರಿಗೂ ಪ್ರಾಬ್ಲಮ್ ಆಯ್ತು ಅಲ್ಲಿ.
ಏ ಏ ಉಂಬ್ಳ ಗಾಯ್ಸ್, ಉಂಬ್ಳ
ಐಸ್ಬಿಡ ಮುಚ್ಚಿ
ಸಾಯಿ ಸಾಯ್ತು ಕಣ್ ನೋಡಿ.
ನೋಡು.
ಲೋ ನಿಂತಿದ್ದು ನಿಂತ್ಕೊಂಡು ನಡೀರಲ್ಲ, ಹತ್ತುತ್ತವಲೇ ಒಮ್ಮಲೇ. ಗಾಯ್ಸ್, ಈ ಬೆಟ್ಟ ಹತ್ತಕ್ಕೆ ಈ ನೈನ್ ನಮಗೆ ಸೆಕ್ಯೂರಿಟಿ ಸೆಕ್ಯೂರಿಟಿ ಗಾರ್ಡ್ ಇವಾಗ ಬರ್ತೈತೆ ನಮ್ಮ ಜೊತೆ.
ಬರದ ಮಳೆ ಮತ್ತೆ ಜ್ವರ ಐತಲ್ವಾ?
ಹಾಂ ಹ್ಞೂ ಮಳೆ ಜೋರಾಯಿತು, ಜಾರತದ ನಿಧಾನಕ್ಕೆ ಬಾ, ದಬ್ಗೆ ಬಾಕಬಿಟ್ಟಿ. ಗಾಯ್ ಸುತ್ತ ಕಾಡು, ಚಿರತೆ ಗಿರ್ತೆ ಬಂದು ಹಿಡ್ಕೊಂಡು ಹೋದ್ರೆ ಯಾರ ಗತಿ ಗಾಯ್ಸ್. ಸೊ ಕಾಡು ಮಧ್ಯೆ ಹೋಗ್ತಾ ಇದೀವಿ ಟ್ರೆಕ್ಕಿಂಗ್ ಮಾಡ್ಕೊಂಡು. ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು ಇವಾಗ. ಸೊ ಎಲ್ಲರೂ ಹೋಗ್ತಾ ಇದ್ವಿ, ಛತ್ರಿ ಹಿಡ್ಕೊಂಡು ಹೋಗ್ತಾರವ್ರೆ ನಮ್ಮ ಗೈಡು.
ಡೆಟಾಲ್ ಡೆಟಾಲ್ ಕೊಡಿ.
ಏನಾಗಲ್ಲ ಏನಾಗಲ್ಲ, ಉಂಬಳ ಉಂಬಳ ಉಂಬಳ, ಅದು ಉಂಬಳ.
ಸುಮ್ಮನಿಲ್ಲ ನೀವೇ ಎದುರು ಇಲ್ಲ ಇಲ್ಲ ಇಲ್ಲ, ಎದುರಿಸ್ಬೇಡಿ ಸುಮ್ಮನೆ.
ಹೇ ಏನಾಗಲ್ಲ ಇರಮ್ಮ. ಏ ಏನಾಗಲ್ಲ, ಅದೇನು ಕಚ್ಚಲ್ಲ ಕಣ, ಡೆಟಾಲ್ ಹಾಕಿದ್ಯಲ್ಲ.
ಏನ್ ಹಿಡಿತಾ ಇದೀರ ನೀನು?
ಹಾಂ ರಯ್ಯ ರಯ್ಯ ರಯ್ಯ.
ತಗೊಳ್ಳಿ ಡೆಟಾಲ್ ಹಾಕಿ. ಇಲ್ಲ ಹೆಂಗಿರ್ತದ?
ಗಾಯ್ಸ್ ಕಾಡು ತುಂಬ ಬರೀ ಉಂಬಳನ ಐತೆ ಗಾಯ್ಸ್, ಬರೀ ಕಾಲ್ ಕಾಲ್ನೆ ಕತ್ತೈತೆ. ಎಲ್ಲ ಅದು ನಡಿಲ್ಲ ಲೇ, ಬೇಗ ನಡಿಲ್ಲ, ಅದೇನೋ ಬಡ್ಕತ್ತವ್ರು ನೋಡಮ್ಮ. ಉಂಬಳ ಉಂಬಳ ಕಚ್ಬಿಡ್ತೇನೋ. ಏ ಏನಾಯ್ತು ಏನಾಯ್ತು? ನಾನು ಬಂದೆ ನಾನು ಬಂದೆ.
ಎಲ್ಲ ಏನು ಮಕ್ಕಳು
ಲೋ ಉಂಬಳೆ ಹಿಡ್ಕೊಳ್ಳಿ, ತಗೊಂಡಾಗ ಮನೆಗೆ ಹೋಗಿ ಫ್ರೈ ಮಾಡಮ್ಮ.
ಶೂ ಬಿಚ್ಚೆಸ್ಬಿಡಿ. ಅಲ್ಲೊಂದಿದೆ ತಗೋ, ಚಿಕ್ಕಮಗಳೂರಲ್ಲಿ.
ಬಾರ್ಲೇ. ಏಯ್ ಊತಕೊಂಬ ಇರಲ್ಲ, ಊತಕೊಂಬ. ಹೇಯ್ ಊತಕೊ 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 ಊತಕೊ. ಹಾಕ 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 ಹಾಕಿಲ್ಲ ಹಾಕಿಲ್ಲ ಹಾಕು.
ಏ ಎಲ್ಲೋಯ್ತಲ್ಲ
ಎಲ್ಲದು ಎಲ್ಲ ಉಂಬಳ
ಅದು ಎತ್ತ ಹೋಯ್ತು ಅದು.
ಅದಕ್ಕೆ ಅದಕ್ಕೆ ಮುಚ್ಕೊಳ್ಳಿ.
ಅಲ್ಲಿಲೇ ಅಲ್ಲಿ ಅಲ್ಲಿ. ಊತಕ್ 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 ಊತಕೋ ಮಣ್ಣು ಮಾಡಮ್ಮ.
ಓ ಎಷ್ಟಿದೆ ಒಂದು.
ಹಾಕ ಹಾಕ, ಇಲ್ಲ ಹಾಕಿಲ್ಲ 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 ಹಾಕ್ಲಾ ಇಲ್ಲ ಹಾಕ್ಲಾ.
ಕೈಗೆ ಕೈಗೆ ಹತ್ತದಿಲ್ಲ.
ಎಲ್ಲದು ಇಲ್ಲಿ ಹಾಕ್ಲಾ, ಸಮಾಧಿ ಮಾಡಮ್ಮ ಹಾಕ್ಲಾ.
ಓ ಇಲ್ಲಿ ನೋಡು ದೊಡ್ಡದು, ಇಲ್ಲಿ ನೋಡು ದೊಡ್ಡದು. ಹಿಡ್ಕಲ್ಲ ಅದು, ಹಿಡ್ಕಲ್ಲ ಹಿಡ್ಕಲ್ಲ, ಚಪ್ಪಲಿನ ಬಿಡ್ದಿಲ್ಲ ಅದು. ಇಲ್ಲೊಂದು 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 ಹಿಡ್ಕಲ್ಲ ಇದು.
ಜೀವಂತ ಸಮಾಧಿ ಮಾಡಮಿರು. ಲೇ ಇಲ್ಲ ಬರೀ ಅವೇ ನಡಿಯಲೇ, ಲೋ ಬರೀ ಅವೇ ಬರಲೇ.
ಇರ್ಲ ಇಲ್ಲೊಂದು ಕಾಲ ಹತ್ರ
ಗೈಸ್ ಬರೀ ರೋಡ್ ತುಂಬ ಬರೀ ಉಂಬಳನೇ ಐತೆ ಗೈಸ್. ಸೊ ಇಲ್ಲಿ ರೋಡ್ ಬಂದು ರೋಡಲ್ಲೆಲ್ಲ ಬರೀ ಅವೇ ಐತೆ. ಲೋ ಎಷ್ಟೊಂದವು ಡಾಟಲೆಲ್ಲ ಮಗನೇ ಕಾಲು ತುಂಬ ತಿನ್ಕೋತಕ ನಡಿ. ಗಾಯ್ಸ್ ಉಂಬ್ಳ ಉಂಬ್ಳ ಗಾಯ್ಸ್ ಉಂಬ್ಳ ಎತ್ಕ ನಡಿಲ್ಲ ಮನೆ ಕಬಾಬ್ ಮಾಡ್ಕೊ ಬಾ, ಫ್ರೈ ಮಾಡಮ್ಮ ಫ್ರೈ ಮಾಡಮ್ಮ ಬಾ, ಫ್ರೈ ಮಾಡಮ್ಮ.
ಯಾರಿಗಾರು ಬಿಟ್ಬಿಡಮ್ಮ ಅಲ್ಲಿ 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 ಯಾರು.
ಎತ್ಕೊ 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 ಬಾ, ಫ್ರೈ ಮಾಡ್ಕೊಂಬ ಬಾರ, ಎತ್ಕೊ ಬರಲ್ಲೇ. ಉಪ್ಪು ಖಾರ ಹಾಕ್ಬಿಡು, ಉಡಿ ಹಾಕ್ಬಿಡು, ಉದುರಿಸ್ಬಿಡು, ಎತ್ಕೊ ಬಾ.
ಓ ಇದೇ ಮರಿಗಳು
ಕುಮಾರ ನಿನಗೆ ನಿಮಗೆ ಪ್ರೀತಿ ಲವ್ ಜಾಸ್ತಿ ಆಗ್ಬಿಟ್ಟೈತೆ ಕಣ್ಲ ನಿನಗೆ ಉಂಬಳ, ಅದಕ್ಕೆ ನಿನ್ನ ಬಿಡ್ತಾನೆ ಇಲ್ಲ ಅವು.
ಕುಡಿದ್ಬಿಟ್ಟು ಅವನು ಮಧ್ಯೆ ಬಾ.
ನೀನು ರಕ್ತ ಕುಡ್ದಾದ್ಮೇಲೆ ಅವು ನೀನೇ ಬೇಕು ನೀನೇ ಬೇಕು ಅಂತವೆ. ಬೇಕು ಬೇಕು ಬಾ, ಬರಲೇ ಬೇಗಲೇ. ಡೆಟಾಲ್ ಹೊಡಿ ಡೆಟಾಲ್ ಹೊಡಿ.